ಏಳು ಕೆರೆಯ ನೀರು ಕುಡಿದೆ.
ಹೂವಿಲ್ಲ ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರವು ನೆರಳಲ್ಲ, ಜಾಲಿಯ ಮರವು ನೆರಳಲ್ಲ ಮಗಳೇ, ತಾಯಿಯ ಮನೆಯು ಸ್ಥಿರವಲ್ಲ.
ಇವತ್ತು ವೆಗೊಲಾ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅಲ್ಲಿ ನಮ್ಮ ಕಂಪನಿಯಲ್ಲಿ ಕನ್ನಡ ರಾಜ್ಯೋತ್ಸವ ಉತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೂ ಮೊದಲು ಒಂದು ನೂರ ಹದಿನಾಲ್ಕು ವರ್ಷದ ನಮ್ಮ ಪಕ್ಕದ ಊರಿನ ಸಾಲು ಮರದ ತಿಮ್ಮಕ್ಕ ವೃಕ್ಷ ಮಾತೆ ತೀರ್ಕೊಂಡಿದ್ದಾರೆ. ಅವರಿಗೆ ಒಂದು ಎರಡು ನಿಮಿಷ ಮೌನಾಚರಣೆ ಮಾಡಿ ಆಮೇಲೆ ಮುಂದಿನ ಕಾರ್ಯಕ್ರಮ ಮಾಡೋಣ. ದಯವಿಟ್ಟು ಶಾಂತಿ ಸಿಗಲಿ, ದೇಶಕ್ಕೆ ಮತ್ತೆ ಕರ್ನಾಟಕಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ತಾ ಮುಂದಿನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲ ಅನುಮತಿ ಕೋರ್ತಾ ನಮ್ಮ ತಂಡದವ್ರನ್ನ ಬರ್ಮಾಡ್ಕೊಳ್ತಿದ್ದೀನಿ.
ವಿನಂತಿ, ಎಲ್ಲರೂ ವೇದಿಕೆಗೆ ಬರಬೇಕಾಗಿ ವಿನಂತಿ. ಜಲ, ಗಾಳಿ, ನೀರು, ಹೀಗೆ ಮರ ಗಿಡ ಎಲ್ಲವನ್ನು ನಾವು ಹೆತ್ತ ತಾಯಿಯಂತೆ ಪ್ರೀತಿಸ್ತೀವಿ. ಅಂತ ತಾಯಿ ಕನ್ನಡಾಂಬೆ ಭುವನೇಶ್ವರಿ ದೇವಿಗೆ ನಮಿಸುತ್ತಾ, ನಮ್ಮ ಕಂಪನಿಯಲ್ಲಿ ಐದು ವರ್ಷಗಳಿಂದ ಸತತವಾಗಿ ಕನ್ನಡ ರಾಜ್ಯೋತ್ಸವವನ್ನ ಅದ್ದೂರಿಯಾಗಿ ಆಚರಿಸುತ್ತಿದ್ದೇವೆ. ಈ ಕನ್ನಡ ಹಬ್ಬಕ್ಕೆ ಬಂದಿರುವ ಎಲ್ಲ ಕನ್ನಡ ಅಭಿಮಾನಿಗಳಿಗೂ ಎಲ್ಲರಿಗೂ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು.
ಮತ್ತು ಈ ಹಬ್ಬಕ್ಕೆ, ಈ ಉತ್ಸವಕ್ಕೆ ಬಂದಿರುವ ಎಲ್ಲರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಪ್ರಾರ್ಥನೆ ಅನಿತಾ ಹಾಗೂ ಸುಪ್ರಿಯಾ.
ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ. ಇಳಿದು ಬಾ, ಇಳಿದು ಬಾ ಗಣಪತಿ ಗಣಪತಿ, ಕೈಲಾಸಗಿರಿಯಿಂದ ಧರೆಗಿಳಿದು ಬಾ, ಬೆಳಗಿ ಬಾ, ಒಳೆದು ಬಾ, ಬೆಳಗಿ ಬಾ, ಒಳೆದು ಬಾ ಗಣಪತಿ ಗಣಪತಿ.
ಸ್ವಲ್ಪ ಹಿಂದೆ.
ಮುತ್ತಿರುವ ಕತ್ತಲನ್ನು ದೂರ ಮಾಡುವ, ಮುತ್ತಿರುವ ಕತ್ತಲನ್ನು ದೂರ ಮಾಡು ಬಾಬಾ. ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ.
ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ವೇದಿಕೆ ಮೇಲಿನ ಎಲ್ಲ ಗಣ್ಯರಿಗೂ, ಸಿಬ್ಬಂದಿ ವರ್ಗದವರಿಗೂ ಹಾಗೂ ಕಾರ್ಮಿಕ ವೃಂದಕ್ಕೂ ನಮ್ಮ ವೆಗೋಲಾ ಇಂಡಿಯಾ ಕಂಪನಿಯ ಐದನೇ ಕನ್ನಡ ರಾಜ್ಯೋತ್ಸವಕ್ಕೆ ಸಂಭ್ರಮದ ಶುಭಾಶಯಗಳು. ಮೊದಲಿಗೆ ನಮ್ಮ ಈ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ಪ್ರತಿ ಕಾರ್ಯಕ್ರಮದ ಕೇಂದ್ರ ಬಿಂದುವಾದ ಶ್ರೀಯುತ ಪಿ ಶಿವರಾಮ್ ಸರ್ ಅವರು, ನಿರ್ದೇಶಕರು, ವೆಗೋಲಾ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್, ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯ ಸ್ವಾಗತವನ್ನು ಕೋರುತ್ತಿದ್ದೇವೆ. ನಟರಾದ ಶ್ರೀಯುತ ಶರತ್ ಲೋಹಿತಾಶ್ವರವರು, ಅವರಿಗೆ ನಮ್ಮ ಈ ಕನ್ನಡ ರಾಜ್ಯೋತ್ಸವದ ಶುಭ. ಹಾಸ್ಯ ನಟರಾದ ಶ್ರೀಯುತ ಮಿತ್ರರವರಿಗೆ ವೆಗೋಲಾ ಇಂಡಿಯಾ ಕಂಪನಿಯ ಐದನೇ ಕನ್ನಡ ರಾಜ್ಯೋತ್ಸವ ಸಂಭ್ರಮಕ್ಕೆ ಆತ್ಮೀಯ ಸ್ವಾಗತ.
ಬೂದಿಕಟ್ಟೆ ಆನಂದ್ ಪಟೇಲ್ ಅವರು, ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ, ಸ್ವಾಗತ, ಸುಸ್ವಾಗತ.
ಈಗ ಪ್ರಾಸ್ತಾವಿಕ ನುಡಿಯನ್ನು ನುಡಿಯಲಿದ್ದಾರೆ ಜಗದೀಶ್ ಸರ್.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನಮಸ್ಕರಿಸುತ್ತಾ, ಭಾರತ ಮಾತೆಯ ಮಗಳಾದ ಕರ್ನಾಟಕ ದೇವತೆಗೆ ನನ್ನ ನಮಸ್ಕಾರ ಮಾಡಿ ಬಹಳಷ್ಟು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಪ್ರಮುಖವಾದ ಕಾರ್ಯಕ್ರಮ ಅಂದ್ರೆ ನಮಗೆ ಕನ್ನಡ ರಾಜ್ಯೋತ್ಸವ. ಈ ಕನ್ನಡ ರಾಜ್ಯೋತ್ಸವ ಯಾಕೆ ಮಾಡಬೇಕು ಅಂತೇಳಿ ಒಂದು ಪ್ರಶ್ನೆ ನಮ್ಮ ಮುಂದೆ ಬಂದವಾಗ ನಮ್ಗೆ ಕನ್ನಡದ ಬಗ್ಗೆ ಅಭಿಮಾನ ಬೆಳೆಸಬೇಕು. ನಮ್ಮ ಕಂಪನಿಯ ಕಾರ್ಮಿಕ ವರ್ಗದವರಿಗೂ ಕನ್ನಡದ ಅಭಿಮಾನ, ಯಾಕಂದ್ರೆ ಇವಾಗಿನ ಸಂದರ್ಭದಲ್ಲಿ ಎಲ್ಲ ನಾವು ಇಂಗ್ಲಿಷ್ ಮೀಡಿಯಂಗೆ ಮಾರು ಹೋಗ್ತಾ ಇದೀವಿ. ಇಂಗ್ಲಿಷ್ ಮೀಡಿಯಂ ಬೇಕು, ಇಂಗ್ಲಿಷ್ ಬೇಕು ನಮ್ಗೆ, ವ್ಯವಹಾರಿಕವಾಗಿ ಬೇಕು. ಆದ್ರೆ ನಮ್ಮ ಬದುಕನ್ನ ಸಾಗಿಸ್ಲಿಕ್ಕೆ ನಮ್ಮ ಮಾತೃಭಾಷೆಯನ್ನ ಬಿಟ್ಟು ವ್ಯವಹಾರ ಬೇರೆ, ಬದುಕನ್ನ ಸಾಗಿಸೋದಕ್ಕೆ ಅಥವಾ ನಮ್ಮ ಆತ್ಮೀಯವಾಗಿ ನಡ್ಕೊಳ್ಳೋದಕ್ಕೆ ಏನು ನಮ್ಮ ಪ್ರೀತಿ ವಿಶ್ವಾಸ ಇರೋದಕ್ಕೆ ಕನ್ನಡ ಭಾಷೆ ಅತ್ಯುತ್ತಮವಾದ ಭಾಷೆ ಅಂತೇಳಿ ನಾವು ಅದನ್ನ ಮಾಡ್ತಾ ಬಂದಿದ್ದೀವಿ. ನಾನು ಹೆಚ್ಚು ಮಾತಾಡೋದಕ್ಕೆ ಹೋಗಲ್ಲ, ಯಾಕಂದ್ರೆ ಗಣ್ಯರಿಗೂ ಮಾತಾಡೋಕೆ ಅವಕಾಶ ಕೊಡಬೇಕು. ನಾವು ಮಾತಾಡ್ ನಮ್ ನಿಮ್ ಜೊತೆ ನಾವು ತುಂಬಾ ಮಾತಾಡ್ತಾ ಇರ್ತೀವಿ. ಹಲವಾರು ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಳ್ತಾ ಬಂದಿದ್ದೀವಿ.
ಅದರಲ್ಲಿ ನಾನು ಕೆಲವೊಂದು ಕಾರ್ಯಕ್ರಮದ ಬಗ್ಗೆ ಹೇಳ್ಕೋಬೇಕಾಗುತ್ತೆ. ಹಬ್ಬ ಮಾಡಬೇಕು, ನಾವು ಪ್ರತಿ ವರ್ಷನೂ ನಗೆ ಹಬ್ಬ ಮಾಡಬೇಕು ಅಂತ ಹೇಳಿ ನಾವು ಅಂದ್ಕೊಂಡಾಗ ಅವರನ್ನ ಸಂಪರ್ಕವಾಗಿ ನಮ್ಮೂರವರೇ ಆದ್ರ ಯಾಕೆ ನಮ್ಮವ್ರನ್ನ ಕರ್ಸಲ್ಲ ನೀನು ಅಂತೇಳಿ ನಮ್ಮ ಮಾಲೂರಿನವರಾದ ನರಸಿಂಹಮೂರ್ತಿ ಸರ್ನ ಕರೆಸಿ ಇಲ್ಲಿಗೆ ನಿಮಗೆ ನಗ್ಗೆ ಹಬ್ಬನ ಉಣಿಸ್ಬಡಿಸ್ತಾರೆ. ಅದಕ್ಕೆ ತಯಾರಾಗಿರಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದಿದ್ದೀರಿ. ನನ್ನ ಒಬ್ಬರ ಹೆಸರು ಹೇಳಿ ಎಲ್ಲರಿಗೂ ಸ್ವಾಗತ ಕೋರಾಗಿದೆ. ತಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಕೋರ್ತಾ ತಾವೆಲ್ಲರಿಗೂ ಈ ಕಾರ್ಯಕ್ರಮ ಚಂದ ಕಾಣಿಸ್ಕೊಡ್ಬೇಕಂತ ತಮ್ಮಲ್ಲೇ ವಿನಂತಿ ಮಾಡ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದ.
ಕಾರ್ಯಕ್ರಮದ ಮೊದಲಿಗೆ ಶ್ರೀ ಶರತ್ ಲೋಹಿತಾಶ್ವ ಸರ್ ಕಾರ್ಯಕ್ರಮವನ್ನು ಕುರಿತು ಒಂದೆರಡು ಮಾತನಾಡಬೇಕಾಗಿ ವಿನಂತಿ.
ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ತುಂಬಾ ಖುಷಿ ಆಗ್ತಿದೆ, ಐದನೇ ಕನ್ನಡ ರಾಜ್ಯೋತ್ಸವ ಆಚರಿಸ್ತಿದ್ದೀರಿ. ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಲಿಕ್ಕೆ ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದೀರಿ, ಅದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ನನಗೆ ಜಗದೀಶ್ ನಾಯಕ್ ಸರ್ ಅವರು ಈ ಒಂದು ನಾಲ್ಕೈದು ತಿಂಗಳ ಹಿಂದೆ ಒಂದು ಮಾಲೂರಿನ ನಮ್ಮ ಮಾಲೂರು ವಿಜಯ್ ಸರ್ ಅವರ ಒಂದು ಕಾರ್ಯಕ್ರಮದಲ್ಲಿ ನನಗೆ ಭೇಟಿಯಾದರು. ನಾವು ಅವರು ಕೂಡಿ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಹೋಗಿದ್ವಿ. ಸೊ ಅಲ್ಲಿ ಆದಂಥ ಪರಿಚಯ, ಅವರ ಬಗ್ಗೆ, ಅವರ ಈ ವೆಗಲೋ ಇಂಡಿಯಾ ಪ್ರೈವೇಟ್ ಲಿಮಿಟೆಡಿನ ಬಗೆಗೆ ನಮ್ಮ ಮಾಲೂರು ವಿಜಯ್ ಸರ್ ಅವರು ನನಗೆ ಎಲ್ಲವನ್ನು ಹೇಳಿದ್ರು. ಅಲ್ಲಿ ಬರೀ ಹೆಣ್ಣು ಮಕ್ಕಳೇ ಏನು ಮುಂಬೈನೂರು ಸಾವಿರ ಜನ ಹೆಣ್ಣು ಮಕ್ಕಳು ಕಾರ್ಮಿಕರಾಗಿ ಇಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ಕೇಳಿ ಬಹಳ ಖುಷಿ ಆಯಿತು. ಇವತ್ತು ಈ ಪ್ರಾಂಗಣಕ್ಕೆ ಬಂದಾಗಿನಿಂದ ನನಗೆ ಏನೋ ಊಟ ಬಡಿಸೋದ್ರಿಂದ ಹಿಡಿದು ಚಹಾ ಕೊಡೋದ್ರಿಂದ ಹಿಡಿದು ಎಲ್ಲವನ್ನು ನಮ್ಮ ಹೆಣ್ಮಕ್ಳೇ ಮಾಡಿದ್ದಾರೆ. ಅವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಕನ್ನಡ ಎಲ್ಲಾದರೂ ಇರು, ಎಂತಾದರೂ ಎಂತಾದರೂ ಇರು, ಎಲ್ಲೆಲ್ಲಿಗೂ ನೀ ಕನ್ನಡವಾಗಿರು. ಆಮೇಲೆ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ವಂದಿಸ್ತಾ ನಿಮ್ಮ ಜೊತೆಲಿ ಬೆರೆಯೋದಕ್ಕೆ ಒಂದಷ್ಟು ಸಮಯನ ಮಾಡಿಕೊಡೋದಕ್ಕಾಗಿ, ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಿಮ್ಗೆಲ್ರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ತೆ.
ಕಂಪನಿಯ ಹೆಣ್ಣು ಮಕ್ಕಳನ್ನು ಹಾಡಿ ಹೊಗಳಿ ನಮ್ಮ ಕಂಪನಿಗೆ ಬಂದಿರೋದೇ ಒಂದು ನಮ್ಮ ಜೊತೆ ಬೆರಿಲಿಕ್ಕೆ ಅಂತ ಹೇಳಿದ ಶರತ್ ಲೋಹಿತಾಶ್ವ ಸರ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಶ್ರೀ ಮಿತ್ರಾ ಸರ್, ಹಾಸ್ಯ ನಟರು, ನಿರ್ಮಾಪಕರು ಹಾಗೂ ಉದ್ಯಮಿಗಳು, ಈ ಕಾರ್ಯಕ್ರಮವನ್ನು ಕುರಿತು ಒಂದೆರಡು ಮಾತನಾಡಬೇಕು.
ನನ್ನ ಗುರುತು ನಿಮಗೆ ಸುಮಾರು ಜನರಿಗೆ ಸಿಗ್ತಾ ಇಲ್ಲ, ಯಾಕಂದ್ರೆ ಬಹಳ ಮುದ್ದು ಮುದ್ದಾಗಿ ಕರ್ರಗೆ ರಾಗಿ ಮುದ್ದೆಗೆ ಮೀಸೆ ಬೋಳ್ಸ್ಕೊಂಡು ಅಯ್ಯೋ ಲೆಕ್ಕ ಮಾತ್ರ ಹೇಳ್ಬೇಡಿ, ಲೆಕ್ಕದಲ್ಲಿ ನಾನು ಸ್ವಲ್ಪ ಹಿಂದೆ ಅಂತ ಹೇಳ್ಕೊಂಡು ನಗಿಸ್ತಾ ಇದ್ದಂತವನು. ಈಗ ಸ್ವಲ್ಪ ಬದಲಾವಣೆ, ಸ್ವಲ್ಪ ಖಳನಾಯಕನಾಗಿ ಖಳನಟನಾಗಿ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸ್ಕೋಸಿ ಗೆಟಪ್ ಚೇಂಜ್ ಮಾಡ್ಕೊಂಡಿದ್ದೀನಿ. ನನ್ನ ವಯಸ್ಸಾಗಿಲ್ಲ, ನನಗೆ ವಯಸ್ಸು ಮಾಡ್ಕೊಂಡಿದ್ದೀನಿ.
ಎಲ್ಲ ಹಬ್ಬಗಳಿಗೆ ಅರಶಿನ ಕುಂಕುಮ ಬೇಕು, ಎಲ್ಲ ಹಬ್ಬಗಳಿಗೆ ಅರಶಿನ ಕುಂಕುಮ ಬೇಕು. ಅರಶಿನ ಕುಂಕುಮ ಕುಂಕುಮ ಇದ್ರೇನೆ ಅದು ಹಬ್ಬ ಅನ್ಸ್ಕೊಳ್ಳೋದು. ಅರಶಿನ ಕುಂ ಕುಂಕುಮಕ್ಕೆ ಒಂದು ಹಬ್ಬ ಇದ್ರೆ ಅದು ಕನ್ನಡದ ಹಬ್ಬ, ಇವತ್ತು ನಮ್ಮ ಹಬ್ಬ. ಶಾಲ ಹಾಕಿದವರಿಗೆ, ಶಾಲ ಹಾಕಿಸ್ಕೊಂಡವರಿಗೆ ಎಲ್ರಿಗೂ ಕೂಡ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ವೇದಿಕೆಗೆ ಕರೆಸಿದ್ದಕ್ಕೆ, ಮಾತಾಡೋದಕ್ಕೆ ಅವಕಾಶ ನೀಡಿದ್ದಕ್ಕೆ ಧನ್ಯವಾದಗಳು.
ಇದೀಗ ಬಂದಂತಹ ದಿನೇಶ್ ಕುಮಾರ್ ಸರ್, ಮಾಜಿ ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಕುಣಿಗಲ್ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ವೇದಿಕೆ ಮೇಲೆ ಆಸೀನರಾಗಿರುವಂತಹ ಗಣ್ಯರೆಲ್ಲ ಕನ್ನಡ ಕನ್ನಡದ ಬಗ್ಗೆ, ಕನ್ನಡದ ಪ್ರಾಮುಖ್ಯತೆ ಬಗ್ಗೆ ಬಹಳಷ್ಟು ಹೊಗಳಿದ್ದಾರೆ ಯಾರನ್ನ ನಮ್ಮನ್ನ. ಆದರೆ ಮುಖ್ಯವಾಗಿ ಈ ಹೊಗಳಿಕೆ ಸಿಗಬೇಕಾಗಿರೋದು ಈ ಕಂಪನಿಯ ಮಾಲೀಕರಿಗೆ. ಯಾಕಂದರೆ ಈ ಕಂಪನಿಯ ಮಾಲೀಕರು ನಮಗೆ ಅವಕಾಶವನ್ನು ಮಾಡಿಕೊಟ್ಟಿಲ್ಲ ಅಂದ್ರೆ ಇವು ಇಷ್ಟೊಂದು ಅದ್ದೂರಿ ಕಾರ್ಯಕ್ರಮಗಳು ಹಮ್ಮಿಕೊಳ್ಳೋಕೆ ಆಗುವುದಿಲ್ಲ. ಹಾಗಾಗಿ ಪ್ರಮುಖವಾಗಿ ಹೊಗಳಿಕೆ ಅವರಿಗೆ, ಆಮೇಲೆ ನಮಗೆಲ್ಲರಿಗೂ. ಹಾಗೆ ಬಹಳಷ್ಟು ಬಹಳಷ್ಟು ವೇದಿಕೆಯಲ್ಲಿ ನಾನು ಹೇಳಿದ್ದೀನಿ, ಯಾಕಂದ್ರೆ ಇಷ್ಟೊಂದು ಜನ ನಮ್ಮ ಮೇಲೆ ಒಂದು ಇರೋ ಇಟ್ಟಿರುವಂತ ಒಂದು ನಂಬಿಕೆ ಮತ್ತು ಆಶೀರ್ವಾದ ಏನಿದೆಯಲ್ಲ, ಇದು ಎಲ್ಲರಿಗೂ ಸಿಗುವುದಿಲ್ಲ. ನಾವು ಯಾವುದೋ ಒಂದು ಜನ್ಮದಲ್ಲಿ ಪುಣ್ಯ ಮಾಡ್ಕೊಂಡ್ ಬಂದಿರಬೇಕು. ನಿಮ್ಮ ಮಧ್ಯೆ ನಾವು ಇಷ್ಟೊಂದು ವರ್ಷ ಇಷ್ಟೊಂದು ಸಂತೋಷವಾಗಿ ಕಾಲವನ್ನು ಕಳೆದಿದ್ದೇವೆ. ಹೀಗೆ ಈ ಒಂದು ಕಂಪನಿ ಇನ್ನು ಮುಂದುವರಿಲಿ, ಹಾಗೆ ಇನ್ನಷ್ಟು ಜನಕ್ಕೆ ಕೆಲಸದ ಅವಕಾಶ ಕೊಡ್ಲಿ ಅಂತ ಭಾವಿಸ್ತಾ, ಬಹಳಷ್ಟು ಜನ ಇನ್ನು ಈ ನಗೆ ಹಬ್ಬ ಕಾರ್ಯಕ್ರಮ ನೋಡಬೇಕಾಗಿದೆ. ಹಾಗೆ ಒಂದೇ ಒಂದು ವಿನಂತಿ, ದಯವಿಟ್ಟು ಈ ಒಂದು ಕಲಾವಿದರು ಏನ್ ಬಂದಿದ್ದಾರೆ ನಮ್ಮ ನಮ್ಮಲ್ಲಿ ಅಪರೂಪ ಅಪರೂಪದ ಕಲಾವಿದರು ನಗಸಕ್ ಬಂದಿದ್ದಾರೆ. ದಯವಿಟ್ಟು ಕಾರ್ಯಕ್ರಮದ ಕೊನೆಯವರೆಗೂ ಇದ್ದು ನೋಡ್ಬೇಕು, ಹೋಗ್ಬೇಕಾಗಿ ವಿನಂತಿ. ಧನ್ಯವಾದಗಳು.
ಹೃತ್ಪೂರ್ವಕ ಧನ್ಯವಾದಗಳು. ಈಗ ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮ ನಡೆಸಿಕೊಡುತ್ತಾರೆ.
ಮೊದಲಿಗೆ ನಮ್ಮ ಶರತ್ ಸರ್ಗೆ ನಾನು ಮನವಿ ಮಾಡ್ತೀನಿ. ಎಲ್ಲ ಗಣ್ಯರಿಗೆ, ಶರತ್ ಸರ್ ಮತ್ತು ಮಿತ್ರ ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೆಸ್ಕೊಳ್ಬೇಕಾಗಿ ವಿನಂತಿಸ್ತೀನಿ. ಅವರಿಗೆ ಸ್ವಾಗತವನ್ನು ಕೋರೋಣ ಚಪ್ಪಾಳೆ ಮೂಲಕ. ಇಲ್ಲಿವರೆಗೂ ನಮ್ಗೆ ಎತ್ತ ಕೊಟ್ಟಿದ್ದಾರೆ ಏನೇನ್ ಮಾಡ್ಬೇಕಂತೇಳಿ. ಸೊ ಅವ್ರಿಗೆ ನಾವು ಸನ್ಮಾನ ಮಾಡಿದವರಿಗೆ ಮತ್ತೆ ಅವ್ರು ಬೈತಾರೆ ಕಷ್ಟ ಅಲ್ವಾ, ಅದಕ್ಕೆ ಸನ್ಮಾನ ಮಾಡಿ ಕಳ್ಸ್ಕೊಡೋಣ. ಧನ್ಯವಾದಗಳು ಸರ್. ಇಲ್ಲಿವರೆಗೆ ಇನ್ನೊಂದು ಹತ್ತು ನಿಮಿಷದ ಕಾರ್ಯಕ್ರಮ, ಯಾಕಂದ್ರೆ ನಮ್ಗೆ ಕಾಯ್ತಾ ಇರುವಂತದ್ದು ಕಾರ್ಯಕ್ರಮ ಇದು. ಮಕ್ಕಳು ನಮ್ಮ ಕಲಿಕಾ ಉತ್ತೇಜನ ಅಂತೇಳಿ ಈ ಒಂದು ರಾಜ್ಯೋತ್ಸವ ಸಮಾಜ ಸಂದರ್ಭದಲ್ಲಿ ಕಾರ್ಮಿಕರ ಮಕ್ಕಳಿಗೆ, ಕಾರ್ಮಿಕ ಮತ್ತು ಸಿಬ್ಬಂದಿಗಳ ಮಕ್ಕಳಿಗೆ ಎಸ್ ಎಸ್ ಎಲ್ ಸಿ ಮತ್ತು ಬೇರೆ ಡಿಗ್ರಿಯಲ್ಲಿ ಏನು ಉತ್ತೀರ್ಣರಾಗಿರ್ತಾರೆ, ಅತ್ಯುತ್ತಮ ಅಂಕವನ್ನ ಪಡೆದಿರ್ತಾರೆ, ಅವರಿಗೆಲ್ಲರಿಗೂ ಸನ್ಮಾನ ಅದ ಕಾರ್ಯಕ್ರಮ. ನಾವು ಬರ್ಬೇಕಾ? ಆ ಸನ್ಮಾನ ಕಾರ್ಯಕ್ರಮ ಇದೆ. ದಯವಿಟ್ಟು ಇಲ್ಲಿವರೆಗೆ ಕೂತ್ಕೊಂಡಿದ್ದೀರಾ, ಅದನ್ನ ಸಹಕರಿಸಿ, ಅದನ್ನ ನಿಮ್ಮ ಕಣ್ ತುಂಬಿಕೊಂಡು ಮತ್ತೆ ನಿಮ್ಮ ಮ- ಮುಂದಿನ ಪೀಳಿಗೆ ಚೆನ್ನಾಗಿ ಆಗ್ಲಿ, ಅವರು ಉತ್- ಉನ್ನತವಾದ ಅಭ್ಯಾಸವನ್ನು ಮಾಡಿ ಉನ್ನತ ಹುದ್ದೆಯನ್ನು ಅಲಂಕರಿಸಬೇಕಾಗಿ ನಾವು ಈ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ದಯವಿಟ್ಟು ಎಲ್ಲರೂ ಸಹಕರಿಸಬೇಕಾಗಿ ಹೇಳ್ಕೊಳ್ತೀನಿ. ಶಿವರಾಮ್ ಸರ್ ಎಲ್ಲ ಮಕ್ಕಳಿಗೂ ಬ್ಯಾಗು ಮತ್ತೆ ಅದರೊಳಗೆ ಪ್ರೋತ್ಸಾಹಕ ಅಂತ ಪುಸ್ತಕ ಇದೆ ಪುಸ್ತಕ ಇದೆ ಅದನ್ನ ಓದಿ ಉತ್ತೇಜನ ಪಡ್ಕೊಂಡು ಉನ್ನತವಾಗಿ.
ಮಕ್ಕಳೆಲ್ಲ ಒಂದು ಮುಂದೆ ನಿಂತ್ಕೊಬಿಟ್ಟು ಅವ್ರ ಪೇರೆಂಟ್ಸ್ ಯಾರಿದಾರಲ್ಲ ಅವ್ರ ಅಲ್ಲಿ ಮುಂದೆ ಕೂತ್ಕೊಳ್ಳಿ, ಮುಂದೆ ಕೂತ್ಕೊಳ್ಳಿ, ದಯವಿಟ್ಟು ಮುಂದೆ ಕೂತ್ಕೊಳ್ಳಿ. ಒಂದು ಫೋಟೋಸ್ ಅನ್ನ ಕೆಳಗೆ ತಗೋಬಹುದು, ಮುಂದೆ ಕೂತ್ಕೊಳ್ಳಿ. ಅವರ ಪೇರೆಂಟ್ಸ್ ಎಲ್ಲ ಹಿಂದೆ ನಿಂತ್ಕೊಳ್ಳಿ ಬೇಕಿದ್ರೆ. ಬೇಡ, ಅಲ್ಲಿ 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 ಮುಂದೆ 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 ಕೂತ್ಕೊಳ್ಳಿ. ಇದ್ದಾರೆ ಕನ್ನಡದಲ್ಲಿ ಕೃಷ್ಣಮೂರ್ತಿ, ಕೃಷ್ಣಮೂರ್ತಿ ವರಲಕ್ಷ್ಮಿ, ವರಲಕ್ಷ್ಮಿ ಎಸ್ ಕೆ ಮತ್ತು Deepak, Deepak K N, Deepak K N ಇವರು ಕನ್ನಡದಲ್ಲಿ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತ್ ಮೂರು, ಆಮೇಲೆ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತು ಅಂಕವನ್ನ ಪಡೆದಿದ್ದಾರೆ. ಅದಕ್ಕೆ ಚೆನ್ನಾಗಿ ಇನ್ನೂ ಹೆಚ್ಚು ಅಂಕ ಪಡಿಸ್ಕೊ ಪಡಿಬೇಕಂತ ಕೇಳ್ಕೊತೀವಿ. ಮೊದಲನೇ ಬಹುಮಾನ, ಎರಡನೇ ಬಹುಮಾನ ಹನುಮಂತರಾಯ್, ಮೂರನೇ ಬಹುಮಾನ ರೇವಣ್ ಸಿದ್ದಯ್ಯ. ಭಾವಗೀತೆ ಅರುಣಾ ಎ ಎನ್, ಭಾವಗೀತೆಯಲ್ಲಿ ಅರುಣಾ ಎ ಎನ್, ಮೀನಾ ವೈಕೆ, ಭವ್ಯ ಇವರು ವೇದಿಕೆ ಬರಬೇಕು. ಮುಂದೆ ತಾವೆಲ್ಲರೂ ಹೆಚ್ಚಿನ ಸ್ಪರ್ಧೆ ಕೊಟ್ಟು ಕನ್ನಡದ ಗೀತೆಯನ್ನ ಹಾಡೋದ್ರ ಮುಖಾಂತರ ಕನ್ನಡ ನಾವು ಉಳಿಸಬೇಕು, ಬೆಳೆಸಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ. ಹಂಚ್ಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂತ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಧನ್ಯವಾದನ ಅರ್ಪಿಸಲಿಕ್ಕೆ ಯಾರು
ಯಾ- ಹುಟ್ಟಿದ ಸೂರ್ಯ ಮುಳುಗಲೇಬೇಕು, ಯಾವುದೇ ಕಾರ್ಯಕ್ರಮ ಆಗಲಿ ಅದಕ್ಕೆ ಅಂತ್ಯ ಇರಲೇಬೇಕು ಅಂತ ಹೇಳುತ್ತಾ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಪಿ ಶಿವರಾಮ್ ಸರ್ ಅವರು ಅವರಿಗೂ ನಮ್ಮ ಕಾರ್ಖಾನೆಯ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಮತ್ತು ಈ ಕಾರ್ಯಕ್ರಮದ ರೂವಾರಿಯಾದಂತಹ ಶ್ರೀಯುತ ಜಗದೀಶ್ ಸರ್ ಅವರಿಗೂ ನಮ್ಮ ಕಾರ್ಖಾನೆಯ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜಿ ಸರಿಗಮಪ ಖ್ಯಾತಿಯ ನಯನ ಹೊಸರಾಜ. ಸೊ ಏನಪ್ಪ ವಿಶೇಷ ಅಂತಂದರೆ, ಯೂಟ್ಯೂಬ್ನಲ್ಲಿ ಭಾವಸಿಂಚನ ಅಂತ ಒಂದು ಚಾನೆಲ್ ಇದೆ. ಸೊ ಆ ಚಾನಲಲ್ಲಿ ಎಲ್ಲ ಪ್ರೋಗ್ರಾಮ್ಗಳು ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಸೊ ನಿಮಗೆ ಆ ಪ್ರೋಗ್ರಾಮ್ಸ್ ಎಲ್ಲ ನೋಡ್ಬೇಕಂತಂದರೆ ಎಲ್ಲರೂ ಆ ಚಾನೆಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you.